ಹಾಗೆ ನಿಮ್ಮೆಲ್ಲರ ಶಕ್ತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಡಿ ಬಾಸ್.
ಒಟ್ ಯಾರು ಬಂದ್ರು ಬಿಡಲ್ಲ ನೀವು.
ಹಾಗೆ ದರ್ಶನ್ ಸರ್ ಮೇಲೂ ನಿಮ್ಮೆಲ್ಲರೂ ಪ್ರೀತಿ ಜಾಸ್ತಿನೇ ಇರ್ಲಿ, ಆದಷ್ಟು ಬೇಗ ಆದಷ್ಟು ಬೇಗ ಅವ್ರಿಗೆ ಒಳ್ಳೇದಾಗ್ಲಿ, ಆಚೆ ಬರ್ಲಿ.
ಅನುಷ್
Thank you so much.
ಅವ್ರನ್ನೇ ಕೇಳ್ಕೋಬೇಕಷ್ಟೇ, ಬೇಗ ಆಚೆ ಕರ್ಸಿ. Thank you, thank you sir.
ಹೌದು, ಇಲ್ಲೇ ಎಲ್ಲಾರು ಇದ್ದಾರೆ, ಒಂದ್ ರಿಕ್ವೆಸ್ಟ್ ಹಾಕ್ಬಿಡೋಣ, ಬೇಗ ಆಚೆ ಕರ್ಸಿ ಅಂತ.
Anusha, welcome to Kunigal Utsava.
Thank you so much. ಎಲ್ರಿಗೂ ನಮಸ್ಕಾರ. ಹಲೋ ಕುಣಿಗಲ್, ಎಲ್ರು ಹೇಗಿದ್ದೀರಾ? ತುಂಬಾ ಖುಷಿ ಆಗ್ತಿದೆ ಇಲ್ಲಿ ಬಂದು ನಿಂತ್ಕೊಂಡು ನಿಮ್ಮೆಲ್ರೂ ನೋಡ್ತಾ ಇರೋದು. ಇವತ್ತು ಕುಣಿಗಲ್ ಉತ್ಸವ ನಡೀತಾ ಇದೆ. ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಉಪಸ್ಥಿತಿಯಲ್ಲಿ ನಮ್ಮ ಡಾಕ್ಟರ್ ರಂಗನಾಥ್ ಅವರು ತುಂಬಾ ಅದ್ಧೂರಿಯಾಗಿ ಕುಣಿಗಲ್ ಉತ್ಸವನ ಇಲ್ಲಿ ಮಾಡ್ತಾ ಇದ್ದಾರೆ. ಅಂಡ್ ನನಗೆ ತುಂಬಾ ಖುಷಿ ಆಗೋದು ಯಾಕೆ ಅಂದ್ರೆ, ನಾನು ಕೂಡ ತುಮಕೂರ್ನವಳೆ. ತುಮಕೂರಲ್ಲೇ ಹುಟ್ಟಿ ಬೆಳೆದು ಓದಿದ್ದು ಎಲ್ಲ. ಸೊ ಕುಣಿಗಲ್ ಅಂದಾಗ ಒಂದು ಎಕ್ಸ್ಟ್ರಾ ಪ್ರೀತಿ ಬರುತ್ತೆ. ಹಾಗೆ ಇವತ್ತು ಕುಣಿಗಲ್ ಉತ್ಸವ ನಮ್ಮ ಸಂಭ್ರಮ, ನಮ್ಮ ಆಚರಣೆ, ಹಾಗೆ ನಿಮ್ಮೆಲ್ಲರ ಶಕ್ತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹೌದು ತಾನೆ? ನಿಮ್ಮೆಲ್ಲರೂ ಎನರ್ಜಿಯಿಂದನೇ ಇವತ್ತು ಇಷ್ಟು ಅದ್ದೂರಿಯಾಗಿ ನಡೀತಾ ಇದೆ ಕುಣಿಗಲ್ ಉತ್ಸವ. ಹಾಗೆ ನಂಗೆ ಕುಣಿಗಲ್ ಅಂದ ತಕ್ಷಣ ನೆನಪಾಗದ್ ಹೇಗಂದ್ರೆ, ಮೂಡಲ್ ಕುಣಿಗಲ್ ಕೆರೆ ನೋಡೋರ್ಗೊಂದೈ ಭೋಗ, ಮೂಡಲ್ ಕುಣಿಗಲ್ ಕೆರೆ ನೋಡೋರ್ಗೊಂದೈ ಭೋಗ, ಮೂಡಿ ಮೂಡಿ ಬರ್ತಾನೆ ಚಂದಿರಾಮ. ಎಸ್, ನಾನ್ ಚಿಕ್ಕ ವಯಸ್ಸಲ್ಲಿದ್ದಾಗ ಇಲ್ಲಿ ಕುಣಿಗಲ್ ಕೆರೆ ತುಂಬ್ದಾಗ ನೋಡಕ್ ಬರ್ತಾ ಇದ್ದೆ. ಇವತ್ತು ಈ ಕುಣಿಗಲ್ನಲ್ಲೇ ಬಂದು ನಿಮ್ಮೆಲ್ಲರೂ ಮುಂದೆ ಅತಿಥಿಯಾಗಿ ನಿಂತಿರೋದು ತುಂಬಾ ಖುಷಿ ಆಗ್ತಿದೆ. ಅದಕ್ಕೆ ಅವಕಾಶ ಮಾಡ್ಕೊಂಡಂತಹ ಡಾಕ್ಟರ್ ರಂಗನಾಥ್ ಸರ್ಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ರೀಸೆಂಟ್ ಆಗಿ ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಹೌಸ್ ಓಪನಿಂಗ್ ಗೆ ಅಂತ ಬಂದಿದ್ದೆ. ಅವಾಗ ಈ ಉತ್ಸವ ನಡೀತಾ ಇತ್ತು. ಸೊ ನನ್ನನ್ನ ತುಂಬಾ ಪ್ರೀತಿಯಿಂದ ಕರೆದ್ರು, ಹಾಗೆ ಹೇಳಿದ್ರು, ಸರ್ ನಿಮ್ಮೆಲ್ರಿಗೋಸ್ಕರ ಎಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ದಾರೆ ಅಂತ. ನಿಮ್ಮೆಲ್ರೂ ಪ್ರೀತಿಯ ಆಶೀರ್ವಾದ ನಮ್ ಸರ್ ಮೇಲಿರ್ಲಿ, ಅವರ ಒಂದು ಸಪೋರ್ಟ್ ನಿಮ್ ಮೇಲಿರ್ಲಿ. Because ನಿಮಗೋಸ್ಕರನೇ, ನಿಮ್ಮ ಕ್ಷೇತ್ರಕ್ಕೋಸ್ಕರನೇ ಶ್ರಮಿಸ್ತಾ ಇದ್ದಾರೆ ಎವ್ರಿ ಡೇ. ಅಂಡ್ ಎಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತಾನೂ ಗೊತ್ತು. ನಿಮ್ಮೆಲ್ಲರೂ ಆಶೀರ್ವಾದ ಹಾಗೆ ನನ್ನ ಮೇಲೂ ಇರ್ಲಿ, ನಮ್ಮ ಕನ್ನಡ ಸಿನಿಮಾಗಳ ಮೇಲೆ ಇರ್ಲಿ. ಅಂಡ್ ಈಗ ತಾನೇ ಬಂದಿರು ನಮ್ಮ ಕನ್ನಡದ ದಿಗ್ಗಜ ನಟರು ಅಭಿನಯ ಚಕ್ರವರ್ತಿ. ಎಷ್ಟ್ ಜನ ಖುಷಿ ಆಯ್ತು? ಎಸ್, ನಂಗೂ ತುಂಬಾ ಖುಷಿ ಆಯ್ತು ಅವರನ್ನ ಆಫ್ಟರ್ ಅ ಲಾಂಗ್ ಟೈಮ್ ನೋಡಿದ್ದು. Because big boss grand ಫಿನಾಲೆಯಲ್ಲಿ last time ನಾನು ಅವ್ರನ್ನ ನೋಡಿದ್ದೆ. Because big boss ವೇದಿಕೆಯಿಂದ ಅಂಡ್ ಕಿಚ್ಚ ಸುದೀಪ್ ಸರ್ ತೋರಿಸಿದ ಪ್ರೀತಿಯಿಂದ, ಹಾಗೆ ಕಲರ್ಸ್ ಕನ್ನಡಗೆ I very grateful. Because ಅವರು ಅದರಿಂದನೇ ನಾನು ಇವತ್ತು ಇಲ್ಲಿ ಬಂದು ನಿಂತ್ಕೊಂಡು ನಿಮ್ಮೆಲ್ಲರನ್ನು ನೋಡಕ್ ಆಗ್ತಾ ಇದೆ. And thank you so much for everybody. And Bigg Boss ಅಷ್ಟೇ ಅಲ್ಲ, ಇವಾಗ ಕನ್ನಡ ಸಿನಿಮಾಗಳನ್ನ ಮಾಡ್ತಾ ಇದ್ದೀನಿ. ಈಗ ವಿಜಯ್ ರಾಘವೇಂದ್ರನ್ ಜೊತೆ ಮಾಡ್ತಾ ಇದ್ದೀನಿ, ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸರ್ ಮಗನ್ ಜೊತೆ ಮಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರೂ ಪ್ರೀತಿ ನನ್ ಮೇಲೆ ಇರುತ್ತಲ್ವಾ? ಕೇಳಿಸ್ತಾ ಇಲ್ಲ?
Thank you so much. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ, ತಾಯಿ ಚಾಮುಂಡೇಶ್ವರಿ ನಿಮ್ಮೆಲ್ರನ್ನೂ ಕಾಪಾಡ್ಲಿ. ಅಂಡ್ ಇಲ್ಲಿ ಬಂದು ನಿಮ್ಮೆಲ್ರನ್ನೂ ನೋಡಿದ್ದು ತುಂಬಾ ತುಂಬಾ ಖುಷಿ ಆಯ್ತು. Thank you.
Thank you, thank you very much.
D boss.
But ಯಾರು ಬಂದ್ರು ಬಿಡಲ್ಲ ನೀವು.
ಎಸ್, ಎಲ್ಲಾ ಕನ್ನಡ ಚಲನಚಿತ್ರ ಸ್ಟಾರ್ ಹೀರೋಗಳ ಮೇಲೂ ನಿಮ್ಮೆಲ್ಲರೂ ಪ್ರೀತಿ ಇರ್ಲಿ. ಹಾಗೆ ದರ್ಶನ್ ಸರ್ ಮೇಲೂ ನಿಮ್ಮೆಲ್ಲರೂ ಪ್ರೀತಿ ಜಾಸ್ತಿನೇ ಇರ್ಲಿ. ಆದಷ್ಟು ಬೇಗ.
Thank you, thank you so much.
ಆದಷ್ಟು ಬೇಗ ಅವ್ರಿಗೆ ಒಳ್ಳೇದಾಗ್ಲಿ, ಆಚೆ ಬರ್ಲಿ. Thank you so much.
100% ಇಲ್ಲೇ ಇದಾರೆ ಎಲ್ಲರೂ, ಅವ್ರನ್ನೇ ಕೇಳ್ಕೋಬೇಕಷ್ಟೇ ಬೇಗ ಆಚೆ ಕರ್ಸಿ ಅಂತ. Thank you, thank you.
ಹೌದು, ಇಲ್ಲೇ ಎಲ್ಲಾರು ಇದ್ದಾರೆ, ಒಂದ್ ರಿಕ್ವೆಸ್ಟ್ ಹಾಕ್ಬಿಡೋಣ ಬೇಗ ಆಚೆ ಕರ್ಸಿ ಅಂತ. DCM sir ಇದ್ದಾರೆ, ನಮ್ಮ MLA sir ಇದ್ದಾರೆ, ನಮ್ ಗವರ್ನಮೆಂಟೇ ಇಲ್ಲಿದೆ. ಎಲ್ರು ನಿಮ್ ಪ್ರೀತಿ ಯಾವಾಗ್ಲೂ ಹಿಂಗೆ ಇರ್ಲಿ ಎಲ್ಲಾರ ಮೇಲೂ. Thank you.
Thank you, thank you so much. ಬಲಿ ಚಪ್ಪಾಳೆ ಅನುಷಾ ರೈಗೆ. ಇನ್ನೊಬ್ಬ ಹೀರೋಯಿನ್ ಅನ್ನ ಕರೆಯುವಂತ ಸಮಯ. ನೀವೆಲ್ಲರೂ ಇವ್ರನ್ನ ಯೂಟ್ಯೂಬ್ ಅಲ್ಲಿ ಸಿಕ್ಕಾಪಟ್ಟೆ ನೋಡಿರ್ತೀರಾ. ಯೂಟ್ಯೂಬ್ ಅಲ್ಲಿ ಒಂಥರ ಸೆನ್ಸೇಷನ್ ಇವರು. ಈಗ ಹೊಸದಾಗಿ ಸಿನಿಮಾ ಕೂಡ ಮಾಡ್ತಾ ಇದ್ದಾರೆ. ನನ್ನ one of the personal favourite ಕೂಡ ಹೌದು. So let's welcome Payal Changappa on stage.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.